Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಳಿಗ್ಗೆ ಅಂತಲೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶನಿವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಶನಿವಾರ ಆಗಿದ್ದರಿಂದ ಬೇಗನೆ ಎದ್ದೇಳಬೇಕಾಗಿತ್ತು. ನನ್ನ ಮಗ ಮಧ್ಯರಾತ್ರಿಯಲ್ಲಿ ಸ್ವಲ್ಪ ಎದ್ಬಿಟ್ಟಿದ್ದ. ಆಮೇಲೆ ನಮಗೆ ಬೆಳಗ್ಗೆ ನಿದ್ದೆ ಚೆನ್ನಾಗಿ ಹತ್ಬಿಟ್ಟಿದೆ, ಯಾರಿಗೂ ಎಚ್ಚರನೇ ಇಲ್ಲ. 7 ಗಂಟೆ ಆಗಿತ್ತು ಎದ್ದೇಳೋವರೆಗೆ. ಇನ್ನು ಲೇಟ್ ಆಗುತ್ತಲ್ಲ, 7:30ಗೆ ಎಲ್ಲ ರೆಡಿಯಾಗಿರಬೇಕು ಅವಳು. 7:45ಗೆಲ್ಲ ವ್ಯಾನೆಲ್ಲ ಬಂದ್ಬಿಡುತ್ತೆ, ಹೊಂಟೋಗುತ್ತಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ತಿಂಡಿ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಟೊಮೊಟೊ ದೋಸೆನೇ ಮಾಡಿಬಿಡೋದ ಇವತ್ತು ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾಯಿದ್ದೆ. ಸಾಂಬಾರು ಜೊತೆನೇ ತಿಂತೀನಿ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಅದಕ್ಕೆ ಎಲ್ಲನೂ ರೆಡಿ ಮಾಡಿಕೊಂಡು ಸಾಂಬಾರಿತ್ತು, ಅದನ್ನೆಲ್ಲ ಬಿಸಿ ಮಾಡಿ ಹಾಕ್ಕೊಟ್ಟೆ. ದಿನ ನನ್ನ ಮಗಳು 6 ಗಂಟೆಗೆ ಎದ್ದೇಳ್ತಿದ್ಲು. ಇವತ್ತು ಏನೋ ಚಳಿಗೂ ಅದಕ್ಕೂ ಚೆನ್ನಾಗಿ ನಿದ್ದೆ ಎದ್ಬಿಟ್ಟಿದೆ ಅವಳಿಗೂ. ಅವಳು ಎದ್ದಿಲ್ಲ. ನಾನು ಎದ್ದೇಳ್ಸಿದ್ರು ಎದ್ದೇಳ್ತಿರ್ಲಿಲ್ಲ. 7:15 ಆಯಿತು ಅವಳು ಎದ್ದೇಳೋದು. ಅವಳನ್ನ ಎದ್ದೇಳಿಸಿ ಸ್ನಾನಕ್ಕೆ ಕಳಿಸಿ ಅವಳನ್ನ ರೆಡಿ ಮಾಡಿ ಎಲ್ಲ ಮಾಡೋವರೆಗೆ ಸಾಕಾಗೋಯಿತು. ಇವತ್ತು ಗಡಿಬಿಡಿಲೇ ಎಲ್ಲ ಕೆಲಸನೂ ಮಾಡೋಂಗಾಯಿತು. ಅವಳು ಬೇರೆ ಸ್ನಾನಕ್ಕೆ ಹೋಗಿ ಬೇಗ ಬಾ ಅಂತಂದರೆ ಬರ್ತಾನೆ ಇರಲಿಲ್ಲ, ಅವಳಲ್ಲೇ ಇದ್ಲು. ಇಲ್ಲಿ ಟೈಮ್ ಬೇರೆ ಆಗ್ತಾಯಿದೆ, ತಿಂಡಿ ತಿನ್ನಬೇಕು. ತಿಂಡಿ ತಿನ್ನೋದು ಲೇಟ್ ಮಾಡ್ತಾಳೆ, ಏನು ಮಾಡ್ತಾಳೋ ಅಂತೇಳ್ಬಿಟ್ಟು ಬೇಗ ಬೇಗ ಕರೀತಾ ಇದ್ದೆ. ಬರ್ತೀನಿ ಬರ್ತೀನಿ ಅಂತಲೇ ಅಂತಿದ್ಲು. ಕೊನೆಗೂ ಬಂದು ಅವಳು ರೆಡಿಯಾಗಿ ಬೇಗ ಬೇಗ ತಿಂಡಿ ತಿನ್ಕೊ ಅಂತ ಹೇಳಿದೆ, ತಿನ್ಕೊಂಡ್ಲು. ಇನ್ನು ಅವಳಿಗೆ ಲಂಚ್ ಬ್ಯಾಗೆಲ್ಲ ಪ್ಯಾಕ್ ಮಾಡಬೇಕಾಗಿತ್ತಲ್ಲ, ಅವಳಿಗೆಲ್ಲ ಬಾಕ್ಸ್ಗೆಲ್ಲ ಹಾಕ್ಕೊಟ್ಬಿಟ್ಟು, ಮತ್ತು ಸೈಡ್ಸ್ಗೆ ಏನೂ ಇರಲಿಲ್ಲ ಇವತ್ತು, ಸೌತೆಕಾಯಿ ಹಾಕ್ಕೊಟ್ಟಿದ್ದೀನಿ. ಮತ್ತು ಬಿಸಿನೀರು ಬೇಕು ಅಂತ ಕೇಳಿದ್ಲು, ಬಿಸಿ ಬಿಸಿಯಾಗಿ ಕಾಯಿಸ್ಬಿಟ್ಟು ನೀರು ಹಾಕಿದ್ದೆ. ಅಷ್ಟರಲ್ಲಿ ನನ್ನ ಮಗ ಎದ್ದ. ನಮ್ಮ ಯಜಮಾನ್ರು ಹಾಲು ಬಿಡ್ಸ್ಕೊಬರೋಕ್ಕೆ ಅಂತ ಹೇಳ್ಬಿಟ್ಟು ಅವನ್ನೂ ಕರ್ಕೊಂಡು ಹೋದ್ರು ಜೊತೆಗೆ. ಇನ್ನು ಇವಳಿಗೆ ಶೂ ಎಲ್ಲ ಹಾಕಿ ರೆಡಿ ಆದಮೇಲೆ ಅವರೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದರು ವ್ಯಾನ್ ಹತ್ರ. ಅವಳನ್ನ ಬಿಟ್ಟು ಬಂದಮೇಲೆ ಇಬ್ಬರೂ ಕಾಫಿ ಮಾಡಿಕೊಂಡು ಕುಡಿದ್ವಿ. ಪಾಪುಗೂ ಹಾಲು ಕಾಯಿಸ್ಕೊಟ್ಟು ಅವನಿಗೂ ಕುಡಿಸ್ದೆ. ಸ್ವಲ್ಪ ಹೊತ್ತು ಆಟ ಆಡ್ಸೋದ ಅಂತ ಹೇಳ್ಬಿಟ್ಟು ಆಟ ಆಡಿಸ್ತಿದ್ದೆ. ನನ್ನ ಗಂಡ ಏನು ಹೊರಗಡೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೋದರು. ಅವರು ಬಂದು ತಿಂಡಿ ಎಲ್ಲ ತಿನ್ಕೊಂಡ್ರು. ನಾನು ಪಾಪು ಕರ್ಕೊತೀನಿ, ನೀನು ತಿಂಡಿ ತಿನ್ಕೊ, ಆಮೇಲೆ ಹೋಗ್ತೀನಿ ಕೆಲಸಕ್ಕೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ತಿಂದೆ. ಅವರು 9 ಗಂಟೆಗೆಲ್ಲ ಕೆಲಸಕ್ಕೆ ಹೋದರು. ಅವ್ರು ಹೋದ್ಮೇಲೆ ನನ್ನ ಮಗ ಅಳ್ತಿದ್ದ, ಹೊಂಟೋದ್ರು ಅಂತ ಹೇಳ್ಬಿಟ್ಟು ಅವನ್ನ ಸಮಾಧಾನ ಮಾಡಿ ಆಟಾಡೋಕ್ಕೆ ಆಟ ಸಾಮಾನೆಲ್ಲ ಕೊಟ್ಬಿಟ್ಟು ನಾನು ಅಡುಗೆ ಮನೇಲಿ ಸ್ವಲ್ಪ ಕೆಲಸ ಇತ್ತು, ಎಲ್ಲನೂ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದು ಇಟ್ಬಿಟ್ಟು ಅವನ್ನ ಸ್ವಲ್ಪ ಹೊತ್ತು ಮಲಗಿಸ್ದೆ.
ನನ್ನ ಮಗ ಏನು ಮಾಡಿದ್ದಾನೆ ಅಂದರೆ, ಕಡಲೆಪುರಿ ಇತ್ತು ಅಡುಗೆ ಮನೆಯಲ್ಲಿ, ಅದು ತೊಗೊಂಡು ಮನೆಯೆಲ್ಲ ಚೆಲ್ಲಾಡ್ಬಿಟ್ಟಿದ್ದಾನೆ. ಒಂದು ಕಡೆಯೂ ಬಿಟ್ಟಿಲ್ಲ. ಅಡುಗೆ ಮನೆ, ರೂಮು, ಹಾಲು ಫುಲ್ಲು ಎಲ್ಲ ಕಡೆಯೂ ಚೆಲ್ಲಾಪಿಲ್ಲಿ ಮಾಡಿಬಿಟ್ಟಿದ್ದಾನೆ. ಇವಾಗ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವನ್ನ ಮಲಗಿಸ್ಬಿಟ್ಟು ಆಮೇಲೆ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಇನ್ನು ಸಂಜೆಗೆ ನನ್ನ ತಂಗಿ ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರೂ ಬಂದರು. ತುಂಬ ದಿನದಿಂದ ಕರೀತಿದ್ದೆ ಇವಳನ್ನ ಬಾ ಬಾ ಅಂತ, ಇವಳು ಬ್ಯುಸಿ ಇದ್ದಿದ್ದರಿಂದ ಬರೋಕ್ಕಾಗಿರಲಿಲ್ಲ. ಇವತ್ತು ಹೆಂಗೋ ಟೈಮ್ ಮಾಡಿಕೊಂಡು ಸರಿ ಬರ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದಾಳೆ. ಮಕ್ಕಳಿಗೆ ತಿಂಡಿ ಎಲ್ಲ ತಂದಿದ್ಲು, ಕೊಟ್ಬಿಟ್ಟು ಅವ್ರ ಜೊತೆ ಮಾತಾಡ್ತಾ ಕೂತಿದ್ದಾಳೆ ಇಲ್ಲಿ. ಮಕ್ಕಳನ್ನ ಇವಳೇ ನೋಡ್ಕೊಳ್ತಾ ಇದ್ದು, ನಾನು ಅಷ್ಟರಲ್ಲಿ ಅಡುಗೆ ಮಾಡಿಬಿಡೋದು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಲಿಕ್ಕೆ ಹೋದೆ. ಫ್ರೈಡ್ ರೈಸ್ ಮಾಡು ಅಂತ ಹೇಳಿದ್ಲು ಆವಾಗಲೇ. ತರಕಾರಿ ಏನೂ ತಂದಿಲ್ಲದಿರೋದ್ರಿಂದ ನನ್ನ ಗಂಡ ಇವಾಗ ತಾನೇ 8 ಗಂಟೆಗೆ ಬಂದರು. ಇಬ್ಬರು ಜೊತೆಗೇನೋ ಬಂದರು. ಅದಾದಮೇಲೆ ಅವ್ರು ತಂದು ಕೊಟ್ಟಮೇಲೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಅಡುಗೆ ಎಲ್ಲ ಆಯಿತು, ಜೊತೆಗೆ ಸ್ವಲ್ಪ ಡ್ರೈ ಗೋಬಿನೂ ಮಾಡಿದ್ದೆ. ಇವಾಗೆಲ್ಲ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ಕೊಳ್ತಾ ಇದ್ದೀವಿ. ಟೈಮ್ ಬಂದು ಇವಾಗ 10:30 ಆಗಿದೆ, ಇಷ್ಟೊತ್ತಲ್ಲಿ ಊಟ ಮಾಡ್ತಾಯಿದ್ದೀವಿ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಎಲ್ಲ ಮಾತಾಡ್ತಾ ಕೂತಿದ್ವಿ. ಮಕ್ಕಳು ಅವ್ರ ಪಾಡಿಗೆ ಅವರು ಆಟ ಆಡ್ತಾಯಿದ್ರು. ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ನಾಳೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.